ಸರ್ ನಿನ್ನೆ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿರು ನೀವು ಈಶ್ವರ ಖಂಡವ್ರ ಮಗ ಎದ್ದಿದ್ದು ಸಾಗರ್ ಕಂಡು ಮುಸ್ಲಿಂ ಮತ ಓಟ್ಲಿಂದ ಅಂತ ಮುಸ್ಲಿಂ ಹಾ ಎಲ್ಲಾ ಮತದಿಂದ ಮುಸ್ಲಿಂ

ಸಾಗರ್ ಅವರು ಎಷ್ಟು ಓಟ್ ತಗೊಂಡ್ರು ಲಕ್ಷ ಸಾಗರ್ ಅವರು ಎಷ್ಟು ಲಕ್ಷ ಚಿಲ್ಲ ಓಟ್ ತೊಗೊಂಡಿದ್ದಾರೆ ಮುಸಲ್ಮಾನ್ ಎಷ್ಟು ಕೊಟ್ಟು ಓಟ್ ಕೊಟ್ಟಿದ್ದಾರೆ ಎರಡು ಎರಡು ಲಕ್ಷ ಚಿಲ್ಲ ಓಟ್ ಕೊಟ್ಟಿದ್ದಾರೆ ಎರಡು ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ ನಾನೆಂದ ಒಂದು ಸೈಡ್ ಕೊಟ್ಟಿದ್ದೀನಿ ಕಾಂಡಿಗೆ ಈಶ್ವ ಕಂಡವರಿಗೆ ಮುಸಲ್ಮಾನ್ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ ಮುಸಲ್ಮಾನ್ ಓಟ್ ಎಲ್ಲನಾ ಡಿವೈಡ್ ಆಯ್ತಾ ಒಂದು ಸೈಡ್ ತಾನೆ ಆ ಹಿನ್ನೆಲೆ ಅಂತ ಇಳಿದ್ರು ನಾನು ಮುಸಲ್ಮಾನವ್ರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ ಅವರು ಎಂ ಪಿ ಅವರು ನಮ್ಮವರು ಇದ್ದಾರೆ ಈಗ ಅವ್ರು ತಮ್ಮ ನಾವು ಏನು ಬೇಕಾದ್ರೆ ಕೆಲಸ ತೊಗೊಳ್ಬೋದು ಹೆಂಗೆ ಎಂ ಪಿ ನಮ್ಮವ್ರು ಇರಲಿಲ್ಲ ಇಲ್ಲಿ ಬಿ ಜೆ ಪಿ ಎರಡು ಮನೆ ಎಂ ಪಿ ಇದ್ರು ಖೂಬಾ ಅವರು ಇದ್ರು ಎಂ ಪಿ ಈಗ ನಮ್ಮವ್ರು ಬಂದವ್ರೆ ಖುಷಿ ನಮಗೆ ನಮ್ಮ ಕೆಲಸಗಳು ಆಗ್ತದಂತ ಒಬ್ಬೊಬ್ರು ಸಂಬಂಧಪಟ್ಟದ್ದು ಕೆಲ್ಸ್ಗಳು ನಿಮ್ಗೆ ಆಗ್ತದೆ ಎಂಪಿನ್ ನಮ್ಮವ್ರ ಇದನ್ನ ಅಂತ ಹೇಳಿರತ್ತೆ ನಾನು ಸಪೇಲ್ ಇದಯದಲ್ಲಿ ಜೈ ಭಾರತ್ ಮಾತಾಕೆನ ಓಟ ವೋಟ್ ಕೊಡಿಲ್ಲ ಇದು ಈ ತರ ವೋಟ ವೋಟ್ ಕೊಡ್ತಾ ಇದ್ದಾರೆ ಅಂತ ತಾಳ್ ಕೊಡ್ತಾ ಇದ್ದ ನಿಮಗೆ ಯಾರು ಜಿಂದಾಬಾದ್ ಅನ್ನೋರಿಗೆ ಹಾ ವೋಟ ಹಾಕ್ಬೇಕಂತ ಹೇಳಿದ ಸಿಟಿ ರವಿ ಅದು ಏಳೆ ಎಳೆ ಸ್ಕೋತಿರೋದು ಅಲ್ಲಿ ಕಲ್ಬುರ್ಗಿಯಲ್ಲಿ ನಂಗೇನ್ ಪಟ್ಟಕತ್ರು ಚಾಮರಾಜ್ಪೇಟೆಯಲ್ಲಿ ಇದೇ ಸಿಟಿ ಇರ್ವಿ ಜಮೀನ್ ಅಮದ್ ಖಾನ್ ಹಿಂದೂ ವಿರೋಧಿ ಈದ್ಗಾ ಮೈದಾನಲ್ ಗಣೇಶ್ ಅಪೋಶ ಕೊಟ್ಟಿಲ್ಲ ಅಂದ್ರು ನನಗೆ ಎಷ್ಟು ಲೀಡಲ್ಲಿ ಗೆದ್ದೆ ನಾನು ಐವತ್ ಮೂರು ಸಾವಿರ ಅವ್ರು ಲೀಡಲ್ಲಿ ಗೆದ್ದಿರೋದು ಮುಸಲ್ಮಾನಿಂದ ಹೆಚ್ಚಾಗಿ ಹಿಂದೂಗಳು ನನ್ನ ಕ್ಷೇತ್ರದಲ್ಲಿ ನೋಡ್ಕೊಟ್ಟವ್ರೆ ತೆಗೆದು ನೋಡೋಕೇಳಿ ಸಿ ಟಿ ರವಿ ಅವ್ರನ್ನ ಎಲ್ಲ ಭೂತ ವಾಯಿಸಿ ತೆಗೆ ಕೇಳಿ ಭೂತ ವಾಯ್ಸ್ ತೆಗಿಯ ಕೇಳಿರಿ ಈಗ ಸೋಲ್ಸಿರೋದು ಯಾವ ಜನ ಸಿ ಟಿ ರವಿ ಏನಿರೋದು ಸೋಲ್ಸು ಹಿಂಗೆ ಹೇಳೇ ಎಲ್ಲ ಜನ ಸೋಲ್ಸಿರೋದಲ್ಲಿ ಸಿಟಿ ರವಿಗೆ ಮಾತಾಡಿ ಸಿ ಟಿ ರವಿ ಈ ಥರ ಹೇಳಿಕೆ ಕೊಟ್ಟಿ ಕೊಟ್ಟೆ ಸೋತಿರೋದು ನನ್ನ ಬಗ್ಗೆಯೂ ಸಿಟಿ ರವಿ ಏನು ಹೇಳಿದ್ರು ಚುನಾವಣೆಗೆ ಮುಂಚೆ ಅವರು ಹಿಂದೂ ವಿರೋಧಿ ಗಣೇಶ ಗುಡ್ಸಕ್ಕೆ ಟ್ಯಾಬ್ಲೆಟ್ ಪೇಟ್ ಕೊಟ್ಟಿಲ್ಲ ತಗ್ಸಿ ನೋಡಿ ನನ್ನ ತೊಂಬತ್ತು ಸಾವಿರ ಓಟ್ ತಗೊಂಡಿದ್ದೀನಿ ಅದರ ಮುಸಲ್ಮನ್ ಮುಸಲ್ಮಾನ್ಗಳಿಂದ ಹೆಚ್ಚಾಗಿ ಹಿಂದೂಗಳು ಓಡ್ ತಗೊಂಡಿದ್ದೀನಿ ನಾನು ಬೋಧ ವಯಸ್ಸು ನೋಡಿ ನಿಮ್ಗೆ ಗೊತ್ತಾಗ್ತದೆ ಇನ್ನೊಂದು